ಹಲೋ ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಹೋಗ್ತಾ ಇದ್ದೀನಿ ಗೋವಾದಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದಂತಿರುವ ಶಿರ್ಗಾಂವ್ದಲ್ಲಿರೋ ಲೈರಾಯಿ ದೇವಸ್ಥಾನಕ್ಕೆ. ಇವತ್ತು ಇಲ್ಲಿ ಜಾತ್ರಾ ಮಹೋತ್ಸವ ಇದೆ. ತುಂಬ ಅಂದರೆ ತುಂಬಾ ರಶ್ ಇರುತ್ತೆ ನೋಡಿ, ಎಲ್ಲರೂ ಹೋಗ್ತಾ ಇದ್ದಾರೆ ಜಾತ್ರೆಗೇನೆ. ಇಲ್ಲಿನ ಜಾತ್ರೆ ತುಂಬ ಪ್ರಸಿದ್ಧಿ ಪಡೆದಂತಿರೋದು ನೋಡಿ, ತುಂಬ ಅಂದರೆ ತುಂಬ ಜನ ಸೇರಿದ್ದಾರೆ. ಇದು ದೇವಸ್ಥಾನದ ಮುಂಭಾಗ ತುಂಬ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಈ ದೇವಸ್ಥಾನದಲ್ಲಿ ಈ ದೇವರಿಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ಮರಾಠಿಯಲ್ಲಿ ಮೊಗ್ರ ಅಂತ ಹೇಳ್ತಾರೆ. ನೋಡಿ, ತುಂಬ ಅಂದರೆ ತುಂಬ ರಶ್ ಇದೆ. ಚಿಕ್ಕ ಮಕ್ಕಳು ಕೂಡ ಕರ್ಕೊಂಡು ಬಂದಿದ್ದಾರೆ. ಇದು ದೇವಸ್ಥಾನದ ಎರಡನೇ ಬಾಗಿಲು. ಮೇಲ್ಗಡೆ ತುಂಬ ಮೆಟ್ಲುಗಳಿವೆ, ಹತ್ಕೊಂಡು ಹೋಗಬೇಕು. ತುಂಬ ಅಂದರೆ ತುಂಬ ರಶ್ ಇದೆ. ಇದು ಇವತ್ತು ಮೂರನೇ ದಿನ ಆದ್ದರಿಂದ ಎಲ್ಲರೂ ತುಂಬಾ ರಶಲ್ಲಿ ರಶ್ ಆಗಿಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಇವಾಗ ನಿಮಗೆ ದೇವಿಯ ದರ್ಶನ ಆಗ್ತಿದೆ. ಮತ್ತು ಇದು ರಾಜವರ್ಮ ಬರೆದಂತಹ ಚಿತ್ರ. ದೇವಿ ಅಂದರೆ ಕಳಶ ಇದೆ. ಕಳಶಕ್ಕೆ ಹಸಿರು ಸೀರೆಯನ್ನು ಉಡಿಸಿ ಸಿಂಗಾರವನ್ನು ಮಾಡುತ್ತಾರೆ. ಮತ್ತು ಆ ಕಳಶವನ್ನೇ ಜಾತ್ರೆಯ ದಿನ ಗ್ರಾಮವನ್ನು ಸುತ್ತಿ ಬರುತ್ತದೆ. ಈ ದೇವಿಯನ್ನು ಕಳಶದ ರೂಪದಲ್ಲಿ ಪೂಜೆ ಮಾಡ್ತಾರೆ. ಆ ಕಳಶದಲ್ಲಿ ಜಾತ್ರೆ ದಿನ ಹಾಕಿರೋ ಮಲ್ಲಿಗೆ ಹೂವು ಹಾಗೆ ಇರತ್ತಂತೆ, ಬಾಡಲ್ವಂತೆ. ಇದು ಇಲ್ಲಿನ ಪ್ರತೀತಿ. ಮತ್ತು ಜಾತ್ರೆ ಶುರುವಾಗೋ ಮೊದಲನೇ ದಿನ ಇಲ್ಲಿ ಕೆಂಡದ ಮೇಲೆ ನಡೆಯುವಂತಹ ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ನಮ್ಮ ಕಡೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡು ಕೆಂಡದ ಮೇಲೆ ನಡೀತಾರಲ್ಲ, ಅದೇ ಥರ ಇಲ್ಲಿ ಗೋವಾದಲ್ಲೂ ಕೂಡ ಈ ದೇವಿ ದೇವಸ್ಥಾನದ ಜಾತ್ರೆ ದಿನ ಕೆಂಡದ ಮೇಲೆ ನಡೀತಾರೆ. ಮತ್ತು ಗೋವಾ ಕಡೆ ದೇವಸ್ಥಾನದಲ್ಲಿ ತೆಂಗಿನಕಾಯನ್ನು ದೇವರಿಗೆ ಒಡೆಯಲ್ಲ, ಅದನ್ನು ಪೂರ್ತಿಯಾಗಿ ದೇವರಿಗೇನೆ ಅರ್ಪಿಸ್ತಾರೆ. ಮತ್ತು ಅದನ್ನು ನಮ್ಮ ಮಡ್ಲಿಗೆ ಕೊಡ್ತಾರೆ. ಅಂದರೆ ನಮ್ಮ ಸೆರಗಲ್ಲಿ ನಮಗೆ ತೆಂಗಿನಕಾಯಿ ಪೂರ್ಣ ಕೊಡ್ತಾರೆ. ಅದನ್ನು ಒಡೆಯೋದಾಗಲಿ ಮಾಡಲ್ಲ. ಜಾಸ್ತಿ ಅಂದರೆ ಜಾಸ್ತಿ ದೇವಸ್ಥಾನದಲ್ಲಿ ಇಲ್ಲಿ ಎಲ್ಲೂ ತೆಂಗಿನಕಾಯಿ ಒಡೆಯಲ್ಲ. ಕೆಲವೊಂದು ದೇವಸ್ಥಾನ ಕಡೆ ಇದೆ, ಮಡ್ಗಾಂವ್ ಸೈಡಲ್ಲಿ ಸ್ವಲ್ಪ ದೇವಸ್ಥಾನದಲ್ಲಿ ಮಾತ್ರ ತೆಂಗಿನಕಾಯನ್ನು ಒಡಿತಾರೆ, ಇಲ್ಲೆಲ್ಲೂ ಒಡೆಯಲ್ಲ. ನೋಡಿ, ತುಂಬ ಅಂದರೆ ತುಂಬ ಅಂಗಡಿಗಳಿವೆ. ಜಾತ್ರೆ ಅಂದರೆ ಹೇಳಬೇಕಿಲ್ಲಲ್ಲ ಎಷ್ಟೊಂದು ಅಂಗಡಿಗಳಿರತ್ತೆ ಅಂತ. ಪ್ರತಿಯೊಂದು ಇಲ್ಲಿ ಸಿಗತ್ತೆ. ಚೀಪ್ ಆ್ಯಂಡ್ ಬೆಸ್ಟ್, ಓಕೆ, ಚೆನ್ನಾಗಿದೆ. ನಾವು ಹೋದ ದಿನ ತುಂಬ ಅಂದರೆ ತುಂಬ ಮಳೆ ಬಿತ್ತು. ಹಾಗಾಗಿ ನಮಗೆ ಏನು ಜಾಸ್ತಿ ಅಂಗಡಿ ಎಲ್ಲ ಸುತ್ತಾಡ್ಲಿಕ್ಕೆ ಆಗಿಲ್ಲ. ತುಂಬ ಮಳೆ ಬರೋಕ್ಕೆ ಶುರು ಆಗಿಬಿಡ್ತು.
ತುಂಬ ದೂರ ದೂರದಿಂದ ಬರ್ತಾರೆ ಈ ದೇವಸ್ಥಾನ ನೋಡಲಿಕ್ಕೆ. ನಮ್ಮ ಕರ್ನಾಟಕದವರು ತುಂಬ ಜನನೇ ಬರ್ತಾರೆ. ಇಲ್ಲಿ ತುಂಬ ಅಂಗಡಿಗಳಿದೆಯಲ್ಲ, ಇಲ್ಲಿ ಜಾಸ್ತಿ ಕನ್ನಡದವ್ರ ಅಂಗಡಿಗಳೇ ಇದೆ. ಎಲ್ಲ ನಾವು ಕನ್ನಡ ಮಾತಾಡಿದರೆ ಅವರೂ ಕನ್ನಡ ಮಾತಾಡ್ತಾರೆ. ಮತ್ತು ಇದು ದೇವಸ್ಥಾನದ ಹಿಂಭಾಗ. ಇಲ್ಲಿ ಎಲ್ಲರೂ ಅರಿಶಿಣ ಕುಂಕುಮ ಹಚ್ಚಲಿಕ್ಕೆ ಅಂತ ನಿಂತಿದ್ದಾರೆ. ಭಿಕ್ಷುಕರು ಕಡಿಮೆ ಇದ್ದಾರೆ ಇಲ್ಲಿ, ಆದ್ರೂ ಕೆಲವೊಂದು ಕಡೆ ಭಿಕ್ಷುಕರು ಇದ್ದಾರೆ. ಆದರೆ ಕೆಲವೊಂದು ಇದರಲ್ಲಿ ಹೋಲಿಸಿದ ಪ್ರಕಾರ ಇಲ್ಲಿ ಭಿಕ್ಷುಕರು ಕಡಿಮೆ ಇದ್ದಾರೆ. ಮತ್ತು ಇಲ್ಲಿ ಭಿಕ್ಷುಕರಿಗೆ ಯಾರು ಜಾಸ್ತಿ ದುಡ್ಡು ಹಾಕಲ್ಲ. ಆದ್ದರಿಂದ ಭಿಕ್ಷುಕರು ಮಕ್ಕಳನ್ನ ಕಿಡ್ನಾಪ್ ಮಾಡಿ ಭಿಕ್ಷೆಗೆಲ್ಲ ಹಾಕ್ತಾರಲ್ಲ, ಅದೆಲ್ಲ ಕಡಿಮೆ ಇದೆ. ಅದಕ್ಕೆ ಭಿಕ್ಷುಕರು ಕಂಡ್ರೆ ದುಡ್ಡು ಹಾಕಬೇಡಿ, ಅವ್ರಿಗೆ ಸಹಾಯ ಮಾಡಿ. ಏನು ಬಿಸ್ಕಿಟು ಈ ಥರ ನಿಮ್ಮ ಕೈಲಾದದ್ದು ಆ ಥರ ಸಹಾಯ ಮಾಡಿ. ಇಲ್ಲ ಅಂದರೆ ಮಕ್ಕಳ ಭಿಕ್ಷಾಟನೆ ತುಂಬ ಆಗಿದೆ. ಈ ಸಾರಿ ನಿನ್ನೆ ಮೊನ್ನೆ ಬಂದಂಥ ನ್ಯೂಸು ಏನಂದರೆ, ಬೆಳಗಾವಲ್ಲಿ ಮಕ್ಕಳನ್ನು ಕದ್ದು ಮಾರ್ತಿದ್ರಂತೆ ಡಾಕ್ಟ್ರ್ ಅಂತ ಹೇಳಿಕೊಂಡು. ಅದಕ್ಕೆ ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಸುಂದರವಾಗಿ ಡೆಕೋರೇಟ್ ಮಾಡಿದ್ದಾರೆ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಾನು ಇದೇ ಥರ ಗೋವಾದಲ್ಲಿರೋ ದೇವಸ್ಥಾನ ಎಲ್ಲ ವೀಡಿಯೋಗಳನ್ನು ನಾನು ಶೇರ್ ಮಾಡ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, thank you.